Channagiri MLA ಆದಂಥ ಮಾಡಾಳ್ ವಿರೂಪಾಕ್ಷ ಅವರ ವಕೀಲರು SS Patil ಅಂದರೆ ಸಂದೀಪ್ ಪಾಟೀಲ್ ನಮ್ಮ ಜೊತೆಗಿದ್ದಾರೆ. ಅವ್ರನ್ನೇ ಕೇಳೋಣ ನೇರವಾಗಿ, ಯಾಕೆ ತಡ ಮಾಡ್ತಾಯಿದ್ದಾರೆ, ಯಾವಾಗ ಆರ್ಡರ್ ಕಾಪಿ ಕೈಗೆ ಸಿಕ್ಕಿದೆ, ಪ್ರತಿಯೊಂದು ಮಾಹಿತಿಯನ್ನು ಅವರನ್ನೇ ಕೇಳೋಣ. ಸರ್, ಕೋರ್ಟ್ ಆರ್ಡರ್ ಆಗುತ್ತೆ ಮಂಗಳವಾರ, ಆರ್ಡರ್ ಕಾಪಿ ಎಷ್ಟು ಗಂಟೆಗೆ ಕೈ ಸಿಗುತ್ತೆ? ಇಲ್ಲಿವರೆಗೂ ಕೂಡ IO ಮುಂದೆ, ತನಿಖಾಧಿಕಾರಿ ಮುಂದೆ ಮಾಡಾಳ್ ವಿರೂಪಾಕ್ಷ ಅವರು ಅಟೆಂಡ್ ಆಗಿಲ್ಲ, ಏನಕ್ಕೆ ಸರ್ ಮತ್ತು ರೀಸನ್ ಏನು?
ಈಗ ಅಧಿಕೃತ ಕಾಪಿ ಇಲ್ಲಿವರೆಗೂ ನಮ್ಗೆ ಸಿಕ್ಕಿಲ್ಲ. ಪ್ರಾಬಬ್ಲಿ ಇನ್ನೊಂದು ಅರ್ಧ ಗಂಟೆಲಿ ಸಿಗ್ಬೋದು ರಿಜಿಸ್ಟ್ರಿ ಆಫ್ ಹೈಕೋರ್ಟಿಂದ ಅಂತ ನಾವು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀವಿ. ಅದು ಬಂದ ನಂತರ ಅದರೊಳಗೆ ಹಲವಾರು ಕಂಡೀಷನ್ಸ್ಗಳಿದೆ ನಾವು ಕಂಪ್ಲೈ ಮಾಡಬೇಕಾಗಿರೋಂಥದ್ದು. ಅದು ಕಾಪಿ ಬಂದ ನಂತರ ಆ ಕಾಪಿ ಹಿಡ್ಕೊಂಡು ತನಿಖಾಧಿಕಾರಿ ಮುಂದೆ ಹಾಜರಾಗ್ತಾರೆ. ಪ್ರಾಬಬ್ಲಿ ಇವತ್ತು ಸಾಯಂಕಾಲ ಒಳಗೆ ಆಗ್ಬೋದು ಅಂತ ನನ್ನ ಅನಿಸಿಕೆ.
ಓಕೆ ಸರ್, ಈಗಾಗಲೇ ಕಾಪಿನ ನೀವು ಅಟೆಸ್ಟೆಡ್ ಕಾಪಿ ಅಂದರೆ court copy, original copy receive ಮಾಡಿದ್ದೀರಾ ಅಥವಾ 12:30ಗೆ ಮನೇನ 12:47 ಆಗಿತ್ತು, ಆಗಲಿಂದ 48 ಗಂಟೆಗಳ ಕಾಲ ಆಗುತ್ತಾ, ಅಥವಾ ನೀವು ಕಾಪಿ ಇವತ್ತು ತಗೊಂಡ್ಮೇಲೆ 48 ಗಂಟೆಗಳ ಕಾಲ ಶುರು ಆಗುತ್ತೆ? ಯಾಕಂದರೆ ಸಾಕಷ್ಟು ಒಂದು ಗೊಂದಲ ಉಂಟಾಗ್ತಾ ಇದೆ.
ಆರ್ಡ್ರಲ್ಲಿರೋದು ಕಾಪಿ ನಮಗೆ ಸಿಕ್ಕ ನಂತರ 48 ಕಾಲ ಅಂತ ಇದೆ. ಆದರೂ ಕೂಡ ಕಾಪಿ ಇನ್ನೂವರೆಗೂ ಸಿಕ್ಕಿಲ್ಲ, ಇವತ್ತು ಸಿಗುವ ಸಾಧ್ಯತೆ ಇದೆ ಅಂತ ನಮ್ಮ ಆಫೀಸವ್ರು ಹೇಳ್ತಾ ಇದ್ದಾರೆ. ಸಿಕ್ಕರೆ ಇವತ್ತು ಎಷ್ಟೊತ್ತು ಸಿಗುತ್ತೆ ಅದು ತೊಗೊಂಡು ಲೋಕಾಯುಕ್ತ ಪೊಲೀಸ್ ಮುಂದೆ ಹಾಜರಾಗ್ತಾರೆ.
ಅಂದರೆ ಇವತ್ತೇ ಸಿಗ್ಬೋದು ಕಾಪಿ, ಸಿಕ್ಕಿದ್ರೆ ಇವತ್ತೇ ಹಾಜರಾಗ್ತಾರೆ. ಬಟ್ ಇವತ್ತು ಸಿಕ್ಕಿದ ನಂತರ 48 ಕಾಲ ಟೈಮ್ ಇರುತ್ತಾ ಸರ್?
ಹೌದು, ಕಾನೂನು ಇದರೊಳಗಿರುವಂಥ ಕಂಡೀಷನ್ನು ಇವತ್ತು ಸಿಕ್ಕ ನಂತರ 48 ಕಾಲ. ಬಟ್ ಆದರೂ ಕೂಡ ನಾವು ಇದರೊಳಗೆ ಲೇಟ್ ಮಾಡೋಂಥದ್ದು ಏನಿಲ್ಲ. ಏನು ನಿಜ ಇದೆ ಅದನ್ನು ಹೇಳಬೇಕು. ಅದಕ್ಕೆ 48 ಕಾಲ ಏನು ಬೇಕಾಗಿಲ್ಲ. ಆ ಕಾಪಿ ಸಿಕ್ಕ ನಂತರ ಅದು ತೊಗೊಂಬಿಟ್ಟು ಹಾಜರಾಗ್ತಾರೆ.
ಓಕೆ ಸರ್, ಮತ್ತು ಇನ್ನೊಂದು ಮೇಜರ್ ಅಂತ ಏನಂತಂದರೆ, ಸಾಕಷ್ಟು ಬಾರಿ ವಿರೂಪಾಕ್ಷ ಅವರು ನಿಮ್ಮ ಜೊತೆಗೆ ಫೋನಿನ ಮುಖಾಂತರ ಸಂಪರ್ಕ ಮಾಡಿರ್ಬೋದು ಅಥವಾ ನೇರವಾಗಿ ಬಂದು ಸಂಪರ್ಕ ಮಾಡಿರ್ಬೋದು. ಏನೆಲ್ಲ ಅಂಶಗಳನ್ನು, ಯಾಕಂದರೆ 6 ಕೋಟಿ ದುಡ್ಡು ಹೇಗೆ ಬಂದಿತ್ತು ಮತ್ತು ಯಾರೋ ಇಟ್ಟೋದ್ರು ಅಂತ ಕೂಡ ಅವರು ಕೂಡ ಹೇಳ್ಕೊಂಡಿರ್ತಕ್ಕಂಥದ್ದು, ಇದ್ರ ಬಗ್ಗೆ ಎಲ್ಲ ನೋಡಿದ್ರೆ ಏನು ಅನಿಸುತ್ತೆ ಸರ್?
ಮೊದಲನೇದಾಗಿ ನಮ್ಮ ಹಾಗೂ ಕಕ್ಷಿದಾರರ ನಡುವೆ ಆಗಿರುವಂಥ, ವಕೀಲರು ಕಕ್ಷಿದಾರರ ನಡುವೆ ಆಗಿರುವ ಕಾನ್ವರ್ಸೇಷನ್ನು ಅದು ಪ್ರಿವಿಲೇಜ್ ಕಾನ್ವರ್ಸೇಷನ್ನು, ಕಾನ್ಫಿಡೆನ್ಷಿಯಲ್ ಆಗಿರುತ್ತೆ. ಅದು ಹಾಗಿರಲಿ. ಇವತ್ತಿನ ಊಹಾಪೋಹಗಳು ಏನಿದೆ, ಇಷ್ಟು ಕೋಟಿ ಸಿಕ್ತು, ಅವ್ರ ಮನೆಯಲ್ಲೇ ಸಿಕ್ತು ಅನ್ನೋದು, ಅದು ಸತ್ಯಕ್ಕೆ ದೂರವಾದ ಮಾತು. ಅವರ ಮನೆಯಲ್ಲಿ, ಚನ್ನಗಿರಿ ಮನೇಲಿ ಏನು ಸಿಕ್ಕಿದೆಯೋ ಆ ಮನೆಯಲ್ಲಿ ಸಿಕ್ಕಿರುವಂಥ ದುಡ್ಡಿರ್ಬೋದು, ಮತ್ತೊಂದಿರ್ಬೋದು, ಅದಕ್ಕೆ ಉತ್ತರ ಮಾಡಾಳ್ ವಿರೂಪಾಕ್ಷಪ್ಪನವರೇ ಕೊಡಬೇಕು. ಬೇರೆ ಎಲ್ಲೇ ಸಿಕ್ಕರು ಆ ಮನೆಯ ಓನರ್ ಯಾರಿರ್ತಾರೆ ಅವ್ರು ಕೊಡಬೇಕು. ಕಾನೂನಲ್ಲಿ ಎಲ್ಲೇ ಸಿಕ್ಕರೂ ಕೂಡ ವಿರೂಪಾಕ್ಷಪ್ಪನವರೇ ಕೊಡಬೇಕು ಅಂತ ಎಕ್ಸ್ಪೆಕ್ಟ್ ಮಾಡಿದ್ರೆ ಅದು ತಪ್ಪು. ಯಾರ ಮನೇಲಿ ದುಡ್ಡು ಸಿಕ್ಕಿರುತ್ತೋ ಅವರು ಅದಕ್ಕೆ IT ಕಾಯ್ದೆ ಅಡಿಯಲ್ಲಿ ಅದು ಅವ್ರದ್ದೇ ದುಡ್ಡು ಅಂತ ಪ್ರಿಸಂಪ್ಷನ್ ಆಗುತ್ತೆ. ಅದಕ್ಕೆ ಅಕೌಂಟ್ಸ್ ಆಗಲಿ ಮತ್ತೊಂದಾಗಲಿ ಕೊಡಬೇಕಾಗಿರೋದು ಆ ಮನೆಯ ಓನರ್. ಈಗ ಎಲ್ಲಿ ಬೆಂಗಳೂರು ಮನೇಲಿ ದುಡ್ಡು ಎಲ್ಲಿ ಸಿಕ್ಕಿದೆ ಅದಕ್ಕೆ ಮಾಡಾಳ್ ವಿರೂಪಾಕ್ಷಪ್ಪನವರು, MLA ಅವರು ಅದಕ್ಕೆ ಓನರ್ ಅಲ್ಲ. ಆದ ಕಾರಣದಿಂದ ಅಲ್ಲಿ ಸಿಕ್ಕಿರುವ ದುಡ್ಡಿನ ಸಂಬಂಧ ಅಕೌಂಟ್ಸ್ ಆಗಲಿ ಮತ್ತೊಂದಾಗಲಿ ಯಾರು ಓನರ್ ಇದ್ದಾರೆ ಅವ್ರು ಕೊಡಬೇಕು ಹೊರತು ಇವ್ರು ಕೊಡೋ ಅನಿವಾರ್ಯತೆ ಇಲ್ಲ.
ಸರ್, ಅಂದರೆ ನೀವು ಹೇಳೋ ಪ್ರಕಾರ ಸಂಜಯ್ ನಗರ ಪ್ರಶಾಂತ್ ಅವರ ಮನೆ ಆಗಿರ್ತಕ್ಕಂಥದ್ದು, ಸೊ madal virupakshappa ಮನೆ ಚನ್ನಗಿರಿಯಲ್ಲಿರೋದು ಅಂತ ನಿಮ್ಮ ಸ್ಪಷ್ಟವಾಗಿ ಹೇಳ್ತಾ ಇರ್ತಕ್ಕಂಥದ್ದು.
ಮನೆ ಪ್ರಶಾಂತ್ ಅವ್ರದ್ದು ಅಲ್ಲ, ಅದು ಗುಮಾನಿ ಕೂಡ, ಅದು ಊಹಾಪೋಹ. ಮನೆ ಇರೋದು ಒಂದು ಕಂಪ್ನಿ ಹೆಸರಲ್ಲಿದೆ. ಆ ಕಂಪ್ನಿಯಲ್ಲಿ ವಿರೂಪಾಕ್ಷಪ್ಪನವರು ಶೇರ್ ಹೋಲ್ಡ್ರು ಅಲ್ಲ, ಡೈರೆಕ್ಟ್ರು ಅಲ್ಲ, ಮತ್ತೊಂದು ಅಲ್ಲ. ವಿರೂಪಾಕ್ಷಪ್ಪನವರು ಹಾಗೂ ಅವರ ಮಕ್ಕಳು ಅವರು ಸಪ್ರೇಟ್ ಸಪ್ರೇಟಾಗಿ 2006ನೇ ಇಸ್ವಿಯಲ್ಲೇ ಪಾರ್ಟಿಷನ್ ಮಾಡ್ಕೊಂಡು ಸಪ್ರೇಟಾಗಿರುವಂಥ ಒಂದು ಕುಟುಂಬ. ಎಲ್ಲರೂ ಅವ್ರವ್ರದ್ದೇ ಆದ ಸಪ್ರೇಟ್ ವ್ಯವಹಾರಗಳು ಇದೆ. ಆ ವ್ಯವಹಾರಗಳಲ್ಲಿ ಯಾರ ಮನೆಯಲ್ಲಿ ಏನು ದುಡ್ಡು ಸಿಕ್ಕರೂ ಅಪ್ಪನೇ ಉತ್ತರ ಕೊಡಬೇಕು ಅಂದರೆ ಅದು ಕಾನೂನಿನಲ್ಲಿ ಕರೆಕ್ಟ್ ವಾದ ಆಗೋದಿಲ್ಲ. ಯಾರ ಮನೇಲಿ ಸಿಕ್ಕಿದೆಯೋ, ಯಾವ ಕಂಪ್ನಿ ಅಸೆಟ್ಟಲ್ಲಿ ದುಡ್ಡು ಸಿಕ್ಕಿದೆಯೋ ಅಥವಾ ಇನ್ನೊಬ್ಬರ ಮನೇಲಿ ಸಿಕ್ಕಿದೆಯೋ ಅದು ಅವರೇ ಉತ್ತರ ಕೊಡಬೇಕು ಹೊರತು ವಿರೂಪಾಕ್ಷಪ್ಪನವ್ರು ಕೊಡೋವಂಥದ್ದು ಅನಿವಾರ್ಯತೆ ಇಲ್ಲ.
ಸೊ ಈಗ ಒಟ್ಟಾರೆಯಾಗಿ 6 ಕೋಟಿ ಏನು ಸಿಕ್ಕಿದೆ ಅದು ಇಷ್ಟು ದಿವಸಗಳಿಂದ ಲೋಕಾಯುಕ್ತ ಅಧಿಕಾರಿಗಳು ಕೂಡ ಸಾಕಷ್ಟೊಂದು ಪ್ರಶ್ನೆಗಳನ್ನು ವಿರೂಪಾಕ್ಷ ಅವ್ರದ್ದು ಅಂತ ಕೂಡ ಆರೋಪ ಮಾಡಿರ್ತಕ್ಕಂಥದ್ದು. ವಿರೂಪಾಕ್ಷ ಅವರ ಮನೆಯಲ್ಲಿ ರೈಡ್ ಆದಾಗ ಸಿಕ್ಕಿರ್ತಕ್ಕಂಥದ್ದು, ಇದು ಸತ್ಯಕ್ಕೆ ದೂರವಾದ ಮಾತಾ ಸರ್?
ಹೌದು, ಚನ್ನಗಿರಿ ಮನೇಲಿ ಸಿಕ್ಕಿರೋದು ಅದು ವಿರೂಪಾಕ್ಷಪ್ಪನವರ ಹೆಸರಿನಲ್ಲಿರುವಂಥ ಮನೆ, ಅದು ಅವರು ಕೊಡಬೇಕಾಗತ್ತೆ. ಅದಕ್ಕೇನು ಉತ್ತರ ಏನಿದೆ ಅವರಿಗೆ ಸತ್ಯವಾದ ಉತ್ತರ, ಸೃಷ್ಟಿ ಮಾಡುವಂಥ ಉತ್ತರ ಅಲ್ಲ, ಸತ್ಯವಾದ ಉತ್ತರ ಏನಿದೆ ಅದು ಅವರು ತನಿಖಾಧಿಕಾರಿ ಮುಂದೆ ಕೊಡ್ತಾರೆ. ಇನ್ನೊಂದು ಕಡೆಗೆ ಸಿಕ್ಕಿರುವಂಥದ್ದು ಇವತ್ತುವರೆಗೂ ಟ್ರ್ಯಾಪ್ ಮಹಜರಲ್ಲಾಗಲಿ, ಈಗ ಯಾವ FIR ಆಗಿದೆ ಆ FIR ಅಡಿಯಲ್ಲಾಗಲಿ ಅದು ತೋರಿಸೇ ಇಲ್ಲ. ಅದು ಸಹಜ. ಯಾಕೆ ಅಂದರೆ ಯಾರ್ದೋ ಮನೇಲಿ ದುಡ್ಡು ಸಿಕ್ಕಿದೆ ಅಂದರೆ ಅದು ಅಪರಾಧ ಆಗಲ್ಲ, ಅದಕ್ಕೆ ಅಕೌಂಟ್ ಕೊಡಬೇಕಷ್ಟೇ ಅವರು, ಅಪರಾಧ ಆಗಲ್ಲ ಅದು. ಅಕೌಂಟ್ ಯಾರು ಕೊಡಬೇಕು? ಯಾರು ಕಾನೂನಿನಡಿಯಲ್ಲಿ ಸಕ್ಷಮ ಅಧಿಕಾರಿ ಇದ್ದಾರೆ ಅವರು ಕೊಡಬೇಕು. ಪೊಲೀಸರು ಕೊಡುವಂಥ ಅನಿವಾರ್ಯತೆ ಕೂಡ ಇಲ್ಲ. ಆದ್ದರಿಂದ ಅದು ಸಪ್ರೇಟ್ ಇಶ್ಯೂ. ಮಾರ್ಚ್ 31ರ ತನಕ ಟೈಮ್ ಇದೆ. ಈ ವರ್ಷದಲ್ಲಿ ನಾನು ಗಳಿಸಿರುವಂಥ ಹಣದ ಬಗ್ಗೆ ನಾನು ವಿವರಣೆ ಕೊಡಬೇಕು ಅಂದರೆ ಮಾರ್ಚ್ 31ರ ತನಕ ಟೈಮ್ ಇದೆ ನನಗಿನ್ನೂ.
IT.
ಆದ ಕಾರಣದಿಂದ ಯಾರ ಮನೇಲಿ ಸಿಕ್ಕಿದೆ ಅವ್ರಿಗೆ ಇನ್ನೂ 31ನೇ ತಾರೀಕು ತನಕ ಟೈಮ್ ಇರೋದ್ರಿಂದ ಅವರು ಅದಕ್ಕೆ ಉತ್ತರಗಳು ಕೊಡ್ತಾರೆ. ವಿರೂಪಾಕ್ಷಪ್ಪನವ್ರು ಸಿಕ್ಕಿರುವಂಥ ಹಣ ಅವ್ರ ಮನೆಯಲ್ಲಿ ಅವ್ರ ಸುಬರ್ದಿಯಲ್ಲಿ ಸಿಕ್ಕಿರುವಂಥ ಹಣಕ್ಕೆ ಅವರು ಹೊಣೆಗಾರಿಕೆ ಆಗ್ತಾರೆ, ಅವರು ಅದಕ್ಕೆ ಉತ್ತರ ಕೊಡಬೇಕಾಗತ್ತೆ.
ಓಕೆ, ಸೊ ಈಗ ಲೋಕಾಯುಕ್ತ ಅಧಿಕಾರಿಗಳ ಮುಂದೆ ಇವತ್ತು ಹಾಜರಾಗುವಂಥ ಸಾಧ್ಯತೆಗಳಿದೆಯಾ ಸರ್?
ಕಾಪಿ ಸಿಕ್ಕ ನಂತರ ಇಮಿಡಿಯೇಟ್ಲಿ ಹೋಗಿ ಅಂತ ಹೇಳಿ ನನ್ನ ಅಭಿಪ್ರಾಯ ಇದೆ. ಅವ್ರಿಗೆ ಅವ್ರ ಸಲಹೆ ಕೊಟ್ಟಿದ್ದೀನಿ. ಸಿಕ್ಕ ತಕ್ಷಣ ಅವರು ಹೋಗಿ ಸಹಕಾರ ಕೊಡ್ತಾರೆ ಅಂತ ನನ್ನ ಅಭಿಪ್ರಾಯ.
ಓಕೆ, ಸೊ ಇನ್ನು ವಿರೂಪಾಕ್ಷಪ್ಪ ಅವರವ್ರ ಮನೆಯಲ್ಲಿ ನೀವು ಹೇಳಿದ ಹಾಗೆ ಚನ್ನಗಿರಿಯಲ್ಲಿ ಸಿಕ್ಕಿದ ಮನೆಗೆ ಮಾತ್ರ ಹೊಣೆ, ಸಂಜಯ್ ನಗರದಲ್ಲಿರ್ತಕ್ಕಂಥದ್ದು ಅಲ್ಲ. ಸೊ ಇನ್ನು ಸಂಜಯ್ ನಗರದಲ್ಲಿ ಮನೆಯಲ್ಲಿ ಸಿಕ್ಕಿರ್ತಕ್ಕಂಥ ಹಣಕ್ಕೆ ಹೊಣೆ ಯಾರು ಆ್ಯಸ್ ಎ ಅಡ್ವೊಕೇಟ್ ನಿಮ್ಗೆ ಗೊತ್ತಿರೋ?
ಯಾರು ಓನರ್ ಇರ್ತಾರೋ ಅವರೇ ಹೊಣೆಗಾರಿಕೆ ಮೊದಲನೇದಾಗಿ. ಎರಡನೇದಾಗಿ ದುಡ್ಡು ಸಿಕ್ಕಿದೆ ಅಂದರೆ ಅದು ಅಪರಾಧ ಆಗೋದಿಲ್ಲ, ಕಾನೂನು ಅಡಿಯಲ್ಲಿ ಅಪರಾಧ ಅಲ್ಲ. ದರೋಡೆ ಮಾಡಿ ಇಟ್ಟಿರುವಂಥ ದುಡ್ಡು ಅಂದರೆ ಮಾತ್ರ ಅಪರಾಧ ಆಗುತ್ತೆ. ಸುಮ್ಮನೆ ದುಡ್ಡು ಸಿಕ್ಕಿದೆ ಹೆಂಗೆ ಸಿಕ್ತು ಅಂತ ಕೇಳುವ ಅಧಿಕಾರ ಯಾರಿಗೂ ಇಲ್ಲ. ಅದು ಇರೋದು IT ಕಾಯ್ದೆಯಲ್ಲಿ ಅಡಿಯಲ್ಲಿ ಮಾತ್ರ. ಅದಕ್ಕೆ 31ನೇ ತಾರೀಕು ತನಕ ಟೈಮ್ ಇದೆ. ಅದಕ್ಕೆ ಉತ್ತರ ಯಾರ್ದು ದುಡ್ಡು ಅದು ಅವರು ಉತ್ತರ ಕೊಡ್ಕೊತಾರೆ. ಇವತ್ತಿನ ಪರಿಸ್ಥಿತಿಯಲ್ಲಿ ವಿರೂಪಾಕ್ಷಪ್ಪನವರು ಏನು ಉತ್ತರ ಕೊಡಬೇಕು? ದೂರಿನಲ್ಲಿ ನನ್ನ ಮೇಲೆ ಲಂಚದ ಆರೋಪ ಇದೆ, ಆ ಬೇಡಿಕೆನ ಇಟ್ಟಿದ್ದೀನ ಅನ್ನೋದಕ್ಕೆ ಕೂಡ ದೂರಿನಲ್ಲೇ ಉತ್ತರ ಇಲ್ಲ. ಬೇಡಿಕೆ ವಿರೂಪಾಕ್ಷಪ್ಪನವರೇ ಇಟ್ಟಿದ್ದಾರೆ, ಲಂಚ ಕೊಟ್ಟರೆ ಕೆಲಸ ಮಾಡ್ತೀನಿ ಅಂತ ಹೇಳಿದ್ರು, ಅದಕ್ಕೆ ನಾವು ಪ್ರಶಾಂತ್ ಅವ್ರ ಹತ್ರ ಹೋದೆ ಅನ್ನೋದು ಅಂಶ ಕಂಪ್ಲೇಂಟಲ್ಲೇ ಇಲ್ಲ. ಆದ ಕಾರಣ ಒಂದು ಅಪರಾಧ ಆಗಬೇಕು, PC ಆ್ಯಕ್ಟಲ್ಲಿ ಅಪರಾಧ ಆಗಬೇಕು ಅಂದರೆ ಕೆಲಸ ಇರಬೇಕು, ಆ ಕೆಲಸಕ್ಕೆ ಸಂಬಂಧಪಟ್ಟಂಗೆ ಅವರು ಒಂದು ಬೇಡಿಕೆ ಇಟ್ಟಿರಬೇಕು, ಆ ಬೇಡಿಕೆ ಸ್ವರೂಪದಲ್ಲಿ ಹಣವನ್ನು ರಿಸೀವ್ ಮಾಡ್ಕೊಂಡಿರಬೇಕು.
ಸರ್, ಅಂದರೆ ಇಷ್ಟೆಲ್ಲ ನೀವು ಹೇಳೋ ಪ್ರಕಾರ ಪ್ರಶಾಂತ್ ಹಾಗೂ ವಿರೂಪಾಕ್ಷಪ್ಪ ಅವ್ರಿಗೆ ಒಬ್ರಿಗೊಬ್ರಿಗೂ ಅಂದರೆ ಈ ವ್ಯವಹಾರದಲ್ಲಿ ಯಾವುದೇ ರೀತಿಯ ಸಂಬಂಧ ಇಲ್ಲ KSDLಗೂ ಮತ್ತು ಇದಕ್ಕೆ ಅಂತ ಹೇಳ್ತಾ ಇದ್ದೀರಾ.
ಹಾಂ, KSDಯಲ್ಲಿ ಆಗುವ ಟೆಂಡರ್ ಏನಿದೆ ಆ ಟೆಂಡರ್ ಕೂಡ ವಿರೂಪಾಕ್ಷಪ್ಪನವ್ರಿಗೆ ಅಧಿಕಾರ ಇಲ್ಲ. ಟೆಂಡರ್ ಇಂಥವ್ರಿಗೆ ಕೊಡಿ ಮತ್ತೊಬ್ಬರು ಕೊಡಿ ಅಂತ ಹೇಳುವ ಅಧಿಕಾರ ಅವ್ರಿಗಿಲ್ಲ. KSDL ಸಂಸ್ಥೆಯಲ್ಲಿ 8 ಜನ ಕಮಿಟಿ ಇದೆ, ಅವರು ಬೋರ್ಡ್ ಹಾಕ್ತಾರೆ. ಆದರೂ ಅವರ ಅಡಿಯಲ್ಲಿ ಟೆಂಡರ್ ಕಾಲಿಂಗ್ ಅಥಾರಿಟಿ ಇದೆ, ಟೆಂಡರ್ ಅಕ್ಸೆಪ್ಟಿಂಗ್ ಅಥಾರಿಟಿ ಇದೆ. ಅಲ್ಲೆಲ್ಲೂ ವಿರೂಪಾಕ್ಷಪ್ಪನವರ ರೋಲೇ ಇಲ್ಲ. ಸೊ ಅವ್ರ ಹತ್ರ ಕೆಲಸನೇ ಇಲ್ಲ ಅಂದಮೇಲೆ, ಎರಡನೇದು ದೂರಲ್ಲಿ ಇವ್ರು ಬೇಡಿಕೆನೇ ಇಟ್ಟಿಲ್ಲ ಅಂದಮೇಲೆ, ಲಂಚಕ್ಕೆ ಬೇಡಿಕೆನೇ ಇಟ್ಟಿಲ್ಲ ಅಂದಮೇಲೆ ದೂರಲ್ಲೇ ಇಲ್ವಲ್ಲ. ಆದ ಕಾರಣದಿಂದ ಇದು ಈ ಕೇಸು ಕರೆಕ್ಟಾಗಿ ಇನ್ವೆಸ್ಟಿಗೇಷನ್ ಆದಮೇಲೆ ಸತ್ಯ, ಇವೆಲ್ಲ ಸತ್ಯಗಳು ಹೊರ ಬಂದ ಮೇಲೆ ಈ ಕೇಸು ಡ್ರಾಪ್ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ.
ಓಕೆ, ಅಂದರೆ ನೀವು ನೇರವಾಗಿ ಹೇಳ್ತಾ ಬರೀ ವಿರೂಪಾಕ್ಷ ಅವ್ರ ಬಗ್ಗೆ ಮಾತ್ರ ಆರೋಪವನ್ನು ಮಾಡ್ತಾ ಇರ್ತಕ್ಕಂಥ, ಅಂದರೆ ಆ ಹೇಳಿಕೆಯನ್ನು ನೀಡ್ತಾ ಇರ್ತಕ್ಕಂಥದ್ದು. ಬಟ್ ಪ್ರಶಾಂತ್ ಹಾಗೂ ವಿರೂಪಾಕ್ಷ ತಂದೆ ಮಗ ಆಗಿರೋದ್ರಿಂದ ಎಲ್ಲೋ ಒಂದು ಕಡೆ ಅಂಡರ್ಸ್ಟ್ಯಾಂಡಿಂಗ್ ಇರ್ಬೋದಲ್ವ ಸರ್?
ಯಾವುದೇ ಕ್ರಿಮಿನಲ್ ಮೊಕದ್ದಮೆ ಅಸಂಪ್ಷನ್ ಮೇಲೆ ಮಾಡೋಕ್ಕಾಗಲ್ಲ, ಊಹಾಪೋಹಗಳ ಮೇಲೆ ಮಾಡೋಕ್ಕಾಗಲ್ಲ. ತಂದೆ ಮಗ ಇದ್ದರು ಅಂದ ತಕ್ಷಣ ಮಗ ಮಾಡಿರೋ ಎಲ್ಲ ಕೃತ್ಯಕ್ಕೆ ತಂದೆ ಹೊಣೆಗಾರಿಕೆ ಅಂತ ಹೇಳೋಕ್ಕಾಗೋದಿಲ್ಲ. ಅವರು ತನಿಖೆಯಲ್ಲಿ ಅದೇನೋ ಹೊರ ಬಂದರೆ ಅವಾಗ ಉತ್ತರ ಕೊಡ್ಬೋದು. ಬಟ್ ಈಗ ಮೇಲ್ನೋಟಕ್ಕೆ ನೋಡಲಾಗಿ ಪ್ರಶಾಂತ್ ಹಾಗೂ ಆ ದೂರುದಾರರ ನಡುವೆ ಆಗಿರುವಂಥ ಯಾವುದೇ ಟ್ರಾನ್ಸಾಕ್ಷನ್ಗೆ ಆಗಲಿ ಅಥವಾ KSDLಲ್ಲಿ ಅಧ್ಯಕ್ಷ ಸ್ಥಾನದಲ್ಲಿರುವಂಥ ವಿರೂಪಾಕ್ಷಪ್ಪನವ್ರಿಗಾಗಲಿ ಯಾವುದೇ ಸಂಬಂಧ ಕೂಡ್ಸೋಕ್ಕಾಗೋದಿಲ್ಲ. ಅದು ತನಿಖೆಯಲ್ಲಿ ಅದು ಸ್ಪಷ್ಟವಾಗಿ ಹೊರ ಬರುತ್ತೆ ಅಂತ ನನ್ನ ಅಭಿಪ್ರಾಯ.
ಇದಿಷ್ಟು ಕೂಡ ವಿರೂಪಾಕ್ಷ ಅವರ ವಕೀಲರಾದಂಥ ಸಂದೀಪ್ ಪಾಟೀಲ್ ಅವರ ಮಾತಾಗಿರ್ತಕ್ಕಂಥದ್ದು. ಯಾವಾಗ ಒರಿಜಿನಲ್ ಕಾಪಿ ಸಿಗುತ್ತೆ, ಆರ್ಡರ್ ಕಾಪಿ ಸಿಗುತ್ತೆ, ಅದಾದ ನಂತರ ಕೇವಲ ಒಂದು 5 ರಿಂದ 10 ನಿಮಿಷದ ಒಳಗಡೆ ಲೋಕಾಯುಕ್ತ ಕಚೇರಿಗೆ ಭೇಟಿ ನೀಡುವ ಸಾಧ್ಯತೆ ಕೂಡ ಹೆಚ್ಚಾಗಿರ್ತಕ್ಕಂಥದ್ದನ್ನು ಕೂಡ ಅವರ ಮಾತುಗಳು ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು. ಕ್ಯಾಮರಾ ಪರ್ಸನ್ ಶಿವಕುಮಾರ್ ಜೊತೆಗೆ ಮಂಜುನಾಥ್ ಚಂದ್ರ, News18 Bengaluru.